ಬೋಳಿ ಮಕ್ಕಳು ಯಾವ BO ಕೊಡಲ್ಲ, DDP ಕೊಡಲ್ಲ, CRP ಕೊಡಲ್ಲ, BRP ಕೊಡಲ್ಲ, BRC coordinator ಕೊಡಲ್ಲ. ಹೆಣ್ಮಕ್ಳು ಕೊಡ್ತಾರ ನಮ್ಮ ಲಮಣ ಬಲ್ಲಿ ಕೊಂಚರಮ್ನಾಗ. ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಸಸ್ಪೆಂಡ್ ಮಾಡ್ತೀರಿ? ಮಾಡಿ. ಒಂದ್ಸರಿ ಸಸ್ಪೆಂಡ್ ಆಗೋಣಮ್ಮ, ಇನ್ನೊಬ್ಬನ ಹೆದರಲ್ಲ. ಏನು ಸಸ್ಪೆಂಡ್ ಅಂದ್ರೆ ಏನು? 3 ತಿಂಗಳು ಮನೆ ಕುಂದ್ರದು, ಅರ್ಧ ಪೇಮೆಂಟ್ ತಗೋದು, ಮತ್ತು ಬೇಡಿ ಜಾಗಕ್ಕೆ ಹೋಗೋದು. ಟ್ರಾನ್ಸ್ಫರ್ಕಿನ ಶಾರ್ಟ್ಕಟ್ ವೇ ಸಸ್ಪೆಂಡ್ ಆಗೋದು. ಬೋಳಿ ಮಕ್ಕಳು, ಬೋಳಿ ಮಕ್ಕಳು. ನನ್ನ ಕೈಯಾಗ ಗನ್ ಸಿಕ್ಕರೆ ಎಲ್ಲ ತಾಲಿಬಾನ್ ಸಲ ಗಳ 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 ಹೊಡ್ತೀನಿ ನಿಮ್ಗೆ ಎಲ್ಲ ಅಧಿಕಾರಿಗಳಿಗೆ. ಹೇಳ್ತೀನಿ ಬಿಡ, ಮಕ್ಕಳು ಲಂಚ ತಿನ್ನೋದು ಬಿಡಲ್ಲ. ಚಿಕ್ಕಿ ಹಾಕ್ರಿ, ತತ್ತಿ ಹಾಕ್ರಿ, ಮೊಟ್ಟೆ ಹಾಕ್ರಿ, ಅದು ಹಾಕ್ರಿ, ಕಲ್ಸೋದಿಲ್ಲ ಸಂತಿಲ್ಲ. ಆ ಫಾರ್ಮ್ ತುಂಬ್ರಿ, ಸಮಾಲೋಚನೆ ಸಭೆ ಅಟೆಂಡ್ ಆಗ್ರಿ, ಮೀಟಿಂಗ್ ಬರ್ರಿ. ಅವ ಬರ್ತಾನ, ECO ಬರ್ತಾನಂತ, CRP ಬರ್ತಾನಂತ, BRC ಬರ್ತಾನ. ಬರು ಬಾಯ್ ಬಿಟ್ಟು ಕೇಳ್ರಿ ಸೀದಾ, ಇಷ್ಟು ಕೊಡ್ರಿ, ನಾ ಇಷ್ಟು ಲಂಚ ಕೊಡ್ರಿ ಅಂತ ಕೇಳ್ರಿ. ಆಬ್ಸೆಂಟ್ ಹಾಕ್ದ, ಡೋರ್ ಲಾಕ್ ಮಾಡ್ದ ನಿಮ್ಮ.